ಕೇಂದ್ರ ಮತ್ತು ರಾಜ್ಯದ ಮಧ್ಯೆ ಸಾಂವಿಧಾನಿಕವಾದಂಥ ಒಡಂಬಡಿಕೆ ನಡವಳಿಕೆ ಇದೆ, ಸಂಬಂಧ ಇದೆ, ಆದರೆ ಅದಕ್ಕೂ ಒಂದು ಮಿತಿ ಇದೆ, ನೀವು ಕೇಳಿದ್ದನ್ನೆಲ್ಲ ಒಪ್ಲಿಕ್ಕಾಗುದಿಲ್ಲ ಅನ್ನುವಂತ ತೀರ್ಪನ್ನ ನೀಡಿದೆ. ಮುಂದಿನ ಸರದಿ ಕರ್ನಾಟಕವೇ ಅನ್ನುವ ಪ್ರಶ್ನೆಯು ಎದುರಾಗಿದೆ. ಇಡೀ ಭಾರತದ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯವರೆಗಿನ ಒಂದು ಬ್ಲೂ ಪ್ರಿಂಟ್ ಅವರ ಕೈಯಲ್ಲಿದೆ. ಅವರ ಈ ಭಾರತ ಕಟ್ಟುವ, ದೇಶ ಕಟ್ಟುವ ಈ ಅಭಿಯಾನಕ್ಕೆ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ. ಆರ್ಥಿಕ ನಿರ್ವಹಣೆಯನ್ನ ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ರೆ ಯಾವ ರೀತಿ ದುರ್ಭಿಕ್ಷ ಮತ್ತು ದುರ್ಗತಿ ಬರ್ತದೆ ಅನ್ನೋದಕ್ಕೆ Kerala ಒಂದು ಬಹಳ ಒಳ್ಳೆಯ ಉದಾಹರಣೆ. ಬಹುಶಃ ಅದರ ನಂತರದ್ದು ಈಗ ಕರ್ನಾಟಕ ಆಗತ್ತೆ, ಅದರ ನಂತರ ತೆಲಂಗಾಣ ಆಗತ್ತೆ. ಅದಕ್ಕೊಂದು ಮಿತಿ ಇದೆ, ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ ಮೀರಬಾರ್ದು. ಆ ಲಿಮಿಟೇಷನ್ ಅನ್ನ ಮೀರ್ಲಿಕ್ಕೆ ಹೋದಾಗ ಭಾರತದ ಒಟ್ಟು ಆರ್ಥಿಕ ಸ್ಥಿತಿ ಕುಸಿತದೆ. ಈ ಕಾರಣದಿಂದಲೇ Kerala ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಇಂಥ ದುಸ್ಥಿತಿಗೆ ಬಂದಿರುವುದು ಅಂತ ಆ ಸಮಿತಿ ವರದಿಯನ್ನ ಕೊಟ್ಟಿದೆ. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ನೀವು ಮತ್ತು ನಿಮ್ಮವರು, ನಿಮ್ಮ ಪರಿಚಯಸ್ಥರು ಈವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಹಣಕಾಸಿನ ಸಹಾಯವನ್ನು ನಿಮ್ಮ ಮಿತಿಯಲ್ಲಿ ಮಾಡುವ ಮೂಲಕ ನನ್ನನ್ನು ನೀವು ಪ್ರೋತ್ಸಾಹಿಸ್ತೀರಿ ಮತ್ತು ನನ್ನನ್ನು ಹೆಚ್ಚು ಗಟ್ಟಿಗನನ್ನಾಗಿ ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ಅಮಿತ್ ಶಾ ಬಂದು ಇಡೀ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರದ ಕಹಳೆಯನ್ನು ಯಾವ ರೀತಿ ಮೊಳಗಿಸಿ ಹೋಗಿದ್ದಾರೆ ಅನ್ನೋದನ್ನು ನೀವು ನೋಡಿದ್ದೀರಿ. ಅದರ ಜೊತೆ ಆ ಅಮಿತ್ ಶಾ ಬಂದ ಬರುವಿಕೆಯನ್ನು ಸಿದ್ದರಾಮಯ್ಯನವರು ಯಾವ ರೀತಿ ಅದನ್ನು ಸ್ವಾಗತಿಸಿದ್ರು, ವಿರೋಧಿಸಿದ್ರು, ವ್ಯಂಗ್ಯ ಮಾಡಿದರು ಅನ್ನೋದನ್ನು ಗಮನಿಸಿದ್ದೀರಿ. ಅದಕ್ಕೆ ಅಮಿತ್ ಶಾ ಅವರು ಯಾವ ರೀತಿ ಟಾಂಗ್ ಕೊಟ್ಟರು ಅನ್ನೋದನ್ನು ಗಮನಿಸಿದ್ದೀರಿ. ಈ ಎಲ್ಲದರ ಹಿನ್ನೆಲೆಯನ್ನು ವಿಚಾರಿಸ್ತಾ, ಅದನ್ನು ಮಂಡಿಸ್ತಾ, ಅದನ್ನು ವಿಶ್ಲೇಷಣೆ ಮಾಡ್ತಾ ಹೋಗುವ ಹೊತ್ತಿನಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪು ಕೇರಳಕ್ಕೆ ತಪರಾಕಿ, ಬೇಕಾಬಿಟ್ಟಿಯಾಗಿ, ಓಲೈಕೆ ರಾಜಕಾರಣಕ್ಕಾಗಿ ನೀವು ಎಲೆಕ್ಷನ್ ಗೆಲ್ಲುವುದೇ ನಮ್ಮ ಉದ್ದೇಶ, ರಾಜ್ಯ ಬೇಕಾದರೆ ಹಾಳು ಬಿದ್ದು ಹೋಗಲಿ, ಜನರ ಸಂಕಷ್ಟ ನನಗೇನು ಅನ್ನುವ ರೀತಿಯಲ್ಲಿ ಬೇಕಾಬಿಟ್ಟಿ ಆರ್ಥಿಕ ನಿರ್ವಹಣೆ ಮಾಡಿದರೆ ಅದರ ಪರಿಣಾಮ ಏನಾಗತ್ತೆ ಅನ್ನೋದಕ್ಕೆ Kerala ಸರ್ಕಾರ ಉದಾಹರಣೆ. ಅದರ ಜೊತೆ ಕೇಂದ್ರದೊಂದಿಗೆ ನೀವು ಹೆಚ್ಚುವರಿ ಸಾಲವನ್ನು ಎಷ್ಟು ಅಂತ ಕೇಳ್ತೀರಿ, ನೀವು ಮಾಡುವ ತಪ್ಪಿಗೆ ಅಪರಾಧಕ್ಕೆ ಕೇಂದ್ರವನ್ನು ಯಾಕೆ ಹೊಣೆ ಮಾಡ್ತೀರಿ? ಕೇಂದ್ರ ಮತ್ತು ರಾಜ್ಯದ ಮಧ್ಯೆ ಸಾಂವಿಧಾನಿಕವಾದಂಥ ಒಡಂಬಡಿಕೆ ನಡವಳಿಕೆ ಇದೆ, ಸಂಬಂಧ ಇದೆ, ಆದರೆ ಅದಕ್ಕೂ ಒಂದು ಮಿತಿ ಇದೆ, ನೀವು ಕೇಳಿದ್ದನ್ನೆಲ್ಲ ಒಪ್ಲಿಕ್ಕಾಗುವುದಿಲ್ಲ ಅನ್ನುವಂಥ ತೀರ್ಪನ್ನು ನೀಡಿದೆ. ಮುಂದಿನ ಸರದಿ ಕರ್ನಾಟಕವೇ ಅನ್ನುವ ಪ್ರಶ್ನೆಯು ಎದುರಾಗಿದೆ. ಇವೆಲ್ಲವನ್ನ ಕೂಲಂಕಷವಾಗಿ ನೋಡುವ ಮೊದಲು ಸುಮಲತಾ ಕೊನೆಗೂ ಬಿಜೆಪಿಯನ್ನು ಅಧಿಕೃತವಾಗಿ ಸೇರಿದ್ದಾರೆ. ಒಂದು ಕಾಲದಲ್ಲಿ ಅಂಬರೀಷ್ ಅಣ್ಣ ಅವರು, ನನಗೆ ಅಂಬರೀಷ್ ಅವರಿಗೆ ಬಹಳ ಕಾಲದ ಒಡನಾಟ, ಬಹಳ ಆತ್ಮೀಯ ಒಡನಾಟ. ಅವ್ರು ಹೇಳ್ತಾ ಇದ್ರು, ನಾನು ರಾಜಕೀಯಕ್ಕೆ ಬಂದಿದ್ದೇನೆ, ಮಂತ್ರಿಯೂ ಆಗಿದ್ದೇನೆ, ಕೇಂದ್ರಕ್ಕೂ ರಾಜ್ಯಕ್ಕೂ ಎರಡೂ ಕಡೆ ನಾನು ವಿದ್ಯುಕ್ತವಾಗಿ ಸಂದಿದ್ದೇನೆ. ಆದರೆ ನಿಜವಾದ ರಾಜಕೀಯ ಮಾಡೋದಕ್ಕೆ ಯೋಗ್ಯತೆ ಇರುವಂಥದ್ದು ನನ್ನ ಶ್ರೀಮತಿಗೆ, ಸುಮಲತಾ ಅವರಿಗೆ ಅನ್ನುವ ಮಾತನ್ನು ಅವರು ಹೇಳ್ತಾ ಇದ್ರು. ಅದಿಂದು ಸತ್ಯ ಆಗಿದೆ. ಸುಮಲತಾ ಅವರು ಈ ಸಾರಿ ಯಾವುದೇ ಕಾರಣಕ್ಕೂ ಸ್ವತಂತ್ರವಾಗಿ ಅಭ್ಯರ್ಥಿಯಾಗಿ ನಿಂತರೂ ಕೂಡ ಗೆಲ್ಲುವ ಸಾಧ್ಯತೆಯೇ ಇಲ್ಲ ಅನ್ನೋದು ಗ್ರೌಂಡ್ ರಿಪೋರ್ಟ್. ಮತ್ತೆ ಸ್ವತಃ ಸುಮಲತಾ ಅವರಿಗೂ ಅದು ಗೊತ್ತಿತ್ತು. ಹಾಗಂತ ಅವರು ನೇರ ನೇರ ಬಿ ಜೆ ಪಿಗೆ ಸೇರಬಹುದಿತ್ತು. ಎರಡು ಮೂರು ಸಾರಿ ಅವರು ಅಮಿತ್ ಶಾ ಮತ್ತು ಮೋದಿ ಅವರನ್ನು ಭೇಟಿ ಮಾಡಿದರು. ಕಾಂಗ್ರೆಸ್ಸಿಗರು ಅವರನ್ನು ಸೇರಿಸಿಕೊಳ್ಳುವ ಹಂತದಲ್ಲಿ ಇರಲಿಲ್ಲ. ಇನ್ನು ಜನತಾದಳದೊಟ್ಟಿಗೆ, ಜೆ ಡಿ ಎಸ್ ಒಟ್ಟಿಗೆ ಬಿ ಜೆ ಪಿಯ ಒಂದು ಒಪ್ಪಂದ ಏನಾಯಿತು, ಒಟ್ಟಾಗಿ ಚುನಾವಣೆಯನ್ನು ಗೆಲ್ಲುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ಸುಮಲತಾ ಅವರಿಗೆ ಬಹಳ ಸಂಕಟ ಎದುರಾಯಿತು. ಸ್ವತಂತ್ರವಾಗಿ ಸ್ಪರ್ಧಿಸುವಾಗೂ ಇಲ್ಲ, ಇನ್ನು ಬಿ ಜೆ ಪಿಯ ಟಿಕೆಟನ್ನು ನಿರೀ ನಿರೀಕ್ಷಿಸುವಾಗಿಯೂ ಇಲ್ಲ. ಯಾಕೆಂತಂದರೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಪ್ಪಂದ ಮಾಡಿಕೊಂಡು ಚುನಾವಣೆಗೆ ಹೋಗುವ ಸಂದರ್ಭದಲ್ಲಿ ಮಂಡ್ಯದ ಟಿಕೆಟನ್ನು ಸುಮಲತಾಗೆ ಖಂಡಿತ ಕೊಡುವುದಿಲ್ಲ ಅನ್ನುವಂಥ ಸಾಧ್ಯತೆ ಅವರಿಗೆ ಗೊತ್ತಿತ್ತು. ಆದರೆ ತನ್ನ ಚಾಣಾಕ್ಷತನವನ್ನು, ರಾಜಕೀಯ ಮುತ್ಸದ್ದಿತನವನ್ನು ಯಾವ ಮಟ್ಟದಲ್ಲಿ ಅವರು ಎಷ್ಟು ಚೆನ್ನಾಗಿ ಬಳಸ್ಕೊಂಡ್ರು ಅಂತಂದರೆ, ಒಂದು ಸಿನಿಮಾದ ಸ್ಕ್ರಿಪ್ಟಿನ ಹಾಗೆ, ಸ್ಕ್ರೀನ್ ಪ್ಲೇಯ ಹಾಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಅದರ ಟೆಂಪೋವನ್ನು ಹೆಚ್ಚಿಸ್ತಾ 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 ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಹುಟ್ಟು ಹಾಕ್ತಾ ಹುಟ್ಟು ಹಾಕ್ತಾ ಕೊನೆಗೂ ಎಲ್ಲಿಗೆ ಬಂತು ಅಂತಂದರೆ, ಸುಮಲತಾ ಅವರ ನಡೆ ಏನು, ಸುಮಲತಾ ಏನು ಮಾಡ್ತಾರೆ, ಸುಮಲತಾ ಯಾವ ರೀತಿಯ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಅದರ ಪರಿಣಾಮ ಏನಾಗ್ಬೋದು ಅನ್ನುವುದು ಬಿ ಜೆ ಪಿಗಿಂತ ಹೆಚ್ಚು ಜೆ ಡಿ ಎಸ್ಸಿಗಾಯಿತು. ಅದರ ಪರಿಣಾಮವೇ ಸ್ವತಃ ಹಾವು ಮುಂಗುಸಿ ಹಾಗೆ ಕಚ್ಚಾಡಿಕೊಂಡವರು, ಚಾರಿತ್ರ್ಯ ಹರಣ ಮಾಡುವ ಮಟ್ಟಕ್ಕೆ ವಾಗ್ವಾದವನ್ನು ಮಾಡಿಕೊಂಡವರು, ಇನ್ನು ಯಾವ ಕಾರಣಕ್ಕೂ ಅವರು ಇಬ್ಬರು ಒಂದು ವೇದಿಕೆಯನ್ನೂ ಸೇರಲಾರರು ಅನ್ನುವ ಮಟ್ಟಕ್ಕೆ ಜಿದ್ದಾಜಿದ್ದಿಯ ಮಾತುಕತೆಗಳು ಸಾರ್ವಜನಿಕವಾಗಿ ನಡೆದದ್ದನ್ನು ನಾವು ನೋಡಿದ್ದೇವೆ, ಕುಮಾರಸ್ವಾಮಿ ಮತ್ತು ನಿಖಿಲ್, ಅದರ ಜೊತೆಗೆ ಸುಮಲತಾ ಅವರ ಮಧ್ಯೆ. ಆದರೆ ಸುಮಲತಾ ಅವರ ಮನೆಗೆ ಸ್ವತಃ ಕುಮಾರಸ್ವಾಮಿ ಅವರೇ ಹೋಗಿ ನನಗೆ ನಿಮ್ಮ ಬೆಂಬಲ ಬೇಕು, ಹಳೆಯದನ್ನೆಲ್ಲ ಮರೆಯೋಣ ಅನ್ನುವ ಮಾತನ್ನಾಡಿದರು. ಆಗಲೂ ಕೂಡ ನೇರವಾಗಿ ಸುಮಲತಾ ಅವರು ಹೇಳಬಹುದಿತ್ತು, ನಿಲ್ಲ, ನಿಮಗೆ ನನ್ನ ಬೆಂಬಲ ಇದೆ. ನೋ. ದೆಹಲಿಗೆ ಸುಮಲತಾ ಅವರನ್ನು ಕರೆಸಿಕೊಂಡು ಅಮಿತ್ ಶಾ ಮತ್ತು ಮೋದಿ ಅವರು ಸ್ವತಃ ಮಾತಾಡಿದರು. ಅಲ್ಲಿಯೂ ಬಿ ಜೆ ಪಿ ಸೇರಬಹುದಿತ್ತು. ಇಲ್ಲ.
ಈ ಟೆಂಪರ್ಮೆಂಟನ್ನು ಕಾದುಕೊಂಡು ಅವರು ಇವತ್ತೇನು ಹತ್ತು ಗಂಟೆ ಅಂತೇಳಿ ಒಂದೂವರೆವರೆಗೆ ಇಡೀ ಮಾಧ್ಯಮಗಳಲ್ಲಿ ಸುಮಲತನ ನಡೆ ಏನು, ನಡೆ ಏನು, ಮುಂದೇನು, ಈ ರೀತಿಯ ಇಡೀಯದಾದಂಥ ಪ್ರಚಾರದ ಒಂದು ಎಲ್ಲ ಸಾಧ್ಯತೆಗಳನ್ನು ಪಡ್ಕೊಂಡು ವಿದ್ಯುಕ್ತವಾಗಿ ಬಿ ಜೆ ಪಿಯನ್ನು ಸೇರಿದ್ರು. ಹೇಗೆ? ತಾನು ಕ್ಷೇತ್ರಕ್ಕೆ ಮಾಡಿದ ಇಡೀ ಸಾಧನೆಯ ಪಟ್ಟಿಯನ್ನಿಟ್ಟು ಭಾರತದ ಒಟ್ಟು ಜನತಂತ್ರ ಇತಿಹಾಸದಲ್ಲಿ ಸ್ವತಂತ್ರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಗೆಲುವನ್ನು ಸಾಧಿಸಿದ ನಾನು ಗೆದ್ದ ಕ್ಷೇತ್ರವನ್ನು ಬಿಟ್ಟುಕೊಡ್ತಾ ಇದ್ದೇನೆ, ಸೋತ ಕ್ಷೇತ್ರವನ್ನೇ ಬಿಟ್ಟುಕೊಡೋದಿಲ್ಲ. ಅಂತ ಸಂದರ್ಭದಲ್ಲಿ ಗೆದ್ದ ಕ್ಷೇತ್ರವನ್ನು ನಾನು ಬಿಟ್ಟುಕೊಡ್ತಾ ಇದ್ದೇನೆ. ಕಾರಣ ಮೋದಿಯವರ ಅಭಿವೃದ್ಧಿ ರಾಜಕೀಯದ ಮತ್ತು ಇಡೀ ಭಾರತದ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯವರೆಗಿನ ಒಂದು ಬ್ಲೂ ಪ್ರಿಂಟ್ ಅವರ ಕೈಯಲ್ಲಿದೆ. ಅವರ ಈ ಭಾರತ ಕಟ್ಟುವ, ದೇಶ ಕಟ್ಟುವ ಈ ಅಭಿಯಾನಕ್ಕೆ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ ಅನ್ನುವ ಮೂಲಕ ಅವರು ಕೊನೆಗೂ ತಾನು ಬಿ ಜೆ ಪಿಯನ್ನು ಅಧಿಕೃತವಾಗಿ ಸೇರ್ತೇನೆ ಅಂತ ಇವತ್ತು ತೀರ್ಮಾನ ತೆಗೆದುಕೊಂಡಿದ್ದಿದೆಯಲ್ಲ, ಒಬ್ಬ ಹಿರಿಯ ನುರಿತ ರಾಜಕಾರಣಿಗಳಿಗಿಂತ ಅದ್ಭುತವಾದಂಥ ಜಾಣತನ, ಜಾಣ ನಡೆ, ಜಾಣ ತೀರ್ಮಾನ. ಹಾಗಾಗಿ ಸುಮಲತಾ ಅವರಿಗೆ ಅಭಿನಂದಿಸ್ತಾ ಅವರ ಮುಂದಿನ ಇಡೀಯದಾದಂಥ ರಾಜಕೀಯ ಜೀವನಕ್ಕೆ ಮತ್ತು ಸ್ವತಃ ತನ್ನಲ್ಲದೆ ತನ್ನ ಮಗನ ರಾಜಕೀಯ ಜೀವನಕ್ಕೂ ಕೂಡ ಒಂದು ಭದ್ರವಾದಂಥ ಬುನಾದಿಯನ್ನು ಅವರಿವತ್ತು ಸೃಜಿಸಿಕೊಂಡಿದ್ದಾರೆ, ಕಟ್ಟಿಕೊಂಡಿದ್ದಾರೆ. ಇದು ರಾಜಕೀಯ ಮುತ್ಸದ್ದಿತನ, ಇದು ಜಾಣತನ. ಹಾಗಾಗಿ ಸುಮಲತಾ ಅವರು ಕೊನೆಗೂ ಮಾಡಬೇಕಾದದ್ದು ಇದೇ ಆಗಿತ್ತು. ಆದರೆ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಪ್ರಚುರಪಡಿಸಬೇಕು ಅನ್ನುವ ಮಟ್ಟಕ್ಕೆ ನಮ್ಮಲ್ಲಿರುವ ಇಡೀ ವೃತ್ತಿಪರ ರಾಜಕಾರಣಿಗಳಿಗೆ ಸುಮಲತಾ ಅವರ ನಡೆ ಒಂದು ಮಾದರಿ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆ ಅಮಿತ್ ಶಾ ಅವರಿಗೆ ಹೇಳಿದರು ಸಿದ್ದರಾಮಯ್ಯನವರು, ಯಾವ ಮುಖವನ್ನು, ಯಾವ ನೈತಿಕತೆಯನ್ನು ಇಟ್ಟುಕೊಂಡು ನೀವು ಮತವನ್ನು ಕೇಳ್ತಾ ಇದ್ದೀರಿ? ನಮ್ಮ ತೆರಿಗೆ ಹಣವನ್ನು ಕೊಟ್ಟಿಲ್ಲ, ಬರ ಪರಿಹಾರ ನಿಧಿಯನ್ನು ಕೊಟ್ಟಿಲ್ಲ, ನಮ್ಮ ಹಣವನ್ನೇ ನಮಗೆ ಕೊಟ್ಟಿಲ್ಲ, ಏನು ನಿಮ್ಮ ಮನೆ ಹಣ ಕೊಡ್ತೀರಾ? ನಾಚಿಕೆ ಆಗುವುದಿಲ್ವ ನಿಮಗೆ ಕರ್ನಾಟಕಕ್ಕೆ ಬಂದು ಮತಯಾಚನೆ ಮಾಡಲಿಕ್ಕೆ ಅಂತ ಅಬ್ಬರದಿಂದ ಅವರು ಪ್ರಶ್ನೆ ಮಾಡಿದರು. ಅಷ್ಟೇ ಅಬ್ಬರದಿಂದ, ಅಷ್ಟೇ ಸೈಲೆಂಟ್ ಆಗಿ ಸಾರ್ವಜನಿಕ ವೇದಿಕೆಯಲ್ಲಿ ಅಮಿತ್ ಶಾ ಅವರು ಉತ್ತರ ಕೊಟ್ಟರು. ಬರ ಪರಿಹಾರ, ಬರ ಇದೆ ಕರ್ನಾಟಕದಲ್ಲಿ, ನಮಗೂ ಗೊತ್ತು. ಬರ ಪರಿಹಾರಕ್ಕೆ ಅದರದೇ ಆದಂಥ ವಿಧಿ ವಿಧಾನ ಎಲ್ಲವನ್ನೂ ನಾವು ಒದಗಿಸಿದ್ದೇವೆ. ಬರ ಪರಿಹಾರದ ಅಧ್ಯಯನಕ್ಕೆ ಟೀಮನ್ನು ಕಳಿಸಿದ್ದೇವೆ, ಎಲ್ಲವನ್ನೂ ಮಾಡಿದ್ದೇವೆ. ಆದರೆ ನೀವು ಬರ ಪರಿಹಾರ ನಿಧಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಮೂರು ತಿಂಗಳು ತಡ ಮಾಡಿದ್ದೀರಿ. ಆ ಮೂರು ತಿಂಗಳು ತಡ ಮಾಡಿದ್ರಿಂದ ನಾವು ನಿಮಗೆ ಸಕಾಲದಲ್ಲಿ ಪರಿಹಾರ ನಿಧಿ ಕೊಡಲಿಕ್ಕಾಗಿಲ್ಲ. ಅದು ಈಗ ಎಲೆಕ್ಷನ್ನಿನ ಆಯೋಗದಲ್ಲಿದೆ.
ಚುನಾವಣಾ ಆಯೋಗದಲ್ಲಿದೆ. ನಿಮ್ಮ ಅಪರಾಧಕ್ಕೆ, ನಿಮ್ಮ ನಿರ್ಲ ನಿರ್ಲಕ್ಷ್ಯಕ್ಕೆ, ನಿಮ್ಮ ಬೇಜವಾಬ್ದಾರಿತನಕ್ಕೆ ರಾಜಕೀಯ ಬಣ್ಣವನ್ನು ಹೇಗೆ ಕಟ್ತೀರಿ ಅಂತ ಅವರು ಮರುಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ನೀವು ಹೇಳಿದ್ದೇ ಸತ್ಯವಾದರೆ ನಾನು ರಾಜಕೀಯ ನಿವೃತ್ತಿ ಪಡೆತೇನೆ ಅನ್ನುವಂಥ ಹುಂಕಾರವನ್ನು ಮಾಡಿದ್ದಾರೆ. ಅದರ ಮಧ್ಯೆ ಬಹಳ ಸ್ಪಷ್ಟವಾಗಿ ಈಗ ಹೇಳ್ತಾರಲ್ಲ, ಕೋರ್ಟ್ಗೆ ಹೋಗಿದ್ದಾರೆ, ನಮ್ಮ ತೆರಿಗೆ ಹಣವನ್ನು ನಮಗೆ ಕೊಡಿಸಿ ಅಂತ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ. ಆದರೆ ಇಲ್ಲಿ ಒಂದು ಅಂಕಿಅಂಶವನ್ನು ಇಟ್ಟೋಗಿದ್ದಾರೆ ಅಮಿತ್ ಶಾ. ನೀವು ಹೇಳ್ತೀರಲ್ಲ ಕರ್ನಾಟಕಕ್ಕೆ ಎನ್ ಡಿ ಎ ಸರ್ಕಾರ ಅನ್ಯಾಯ ಮಾಡಿದೆ ಅಂತ, ಯು ಪಿ ಎ ಸರ್ಕಾರ ಹತ್ತು ವರ್ಷದಲ್ಲಿ ಕರ್ನಾಟಕಕ್ಕೆ ಕೊಟ್ಟಂತ ಮೊತ್ತ ಎಷ್ಟು, ಅನುದಾನ ಎಷ್ಟು? ಒನ್ ಪಾಯಿಂಟ್ ಫೋರ್ ಟೂ ಅಂದರೆ ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಕೋಟಿ ಕೊಟ್ಟಿದ್ದು ಹತ್ತು ವರ್ಷದಲ್ಲಿ. ಅದೇ ನಮ್ಮ ಎನ್ ಡಿ ಎ ಸರ್ಕಾರ, ಮೋದಿ ಸರ್ಕಾರ ಹತ್ತು ವರ್ಷಗಳಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಕೋಟಿ, ಹೆಚ್ಚು ಕಮ್ಮಿ ಮೂರು ಪಟ್ಟು ಜಾಸ್ತಿಯನ್ನು ಕೊಟ್ಟಿದ್ದೇವೆ. ಇದನ್ನೇ ಕೋರ್ಟ್ ಎದುರಿಡ್ತೇವೆ ನಾವು. ನಮ್ಮಿಂದ ಒಂದು ರೂಪಾಯಿ ಅನ್ಯಾಯ ಆಗಿಲ್ಲ. ನೀವು ಕೇಳುಕೆ ಕೇಳುವಾಗ ತಪ್ಪಾಗಿದೆ, ಕೇಳುವಿಕೆಯ ನಂತರ ಅದಕ್ಕೆ ಅದರದೇ ಆದಂಥ ಪ್ರೊಸೀಜರ್ ಇರ್ತದೆ, ವಿಧಿವಿಧಾನ ಅಂತ ಇರ್ತದೆ. ನೀವು ಇವತ್ತು ಕೇಳಿದರೆ ನಾಳೆ ಬೆಳಗ್ಗೆ ತೆಗೆದು ಕಿಸೆಯಿಂದ ಕೊಡುವ ಹಣ ಅಲ್ಲ ಅದು. ಹದಿನಾಲ್ಕು ಹದಿನೈದು ಬಾರಿ ಬಜೆಟನ್ನು ಮಂಡಿಸಿದಂಥ ಸಿದ್ದರಾಮಯ್ಯನವರಿಗೆ ಇದು ಅರ್ಥ ಆಗತ್ತೆ ಅಂತ ಭಾವಿಸಿದ್ದೇನೆ ಅಂತ ಅಮಿತ್ ಶಾ ಬಹಳ ಚೆನ್ನಾಗಿ ಇದನ್ನು ಕೊಟ್ಟು ಹೋಗಿದ್ದಾರೆ. ಇಲ್ಲಿಗೆ ಈ ಕತೆ ಮುಗಿಯುವುದಿಲ್ಲ. ಇದರ ಕತೆ ಈಗ ಸುಪ್ರೀಂ ಕೋರ್ಟು ಕೇರಳಕ್ಕೆ ಏನನ್ನ ಹೇಳಿದೆ ಅನ್ನೋದ್ರ ಮೇಲೆ ಕರ್ನಾಟಕದ ಕಥೆಯೂ ನಿಂತಿದೆ. ಕೇರಳ ಸರ್ಕಾರ ರಾಷ್ಟ್ರೀಯತೆಯ ವಿರೋಧಿ, ಸಾರ್ವಭೌಮತೆಯ ವಿರೋಧಿ, ಮೋದಿ ವಿರೋಧಿ, ಒಂದು ರೀತಿಯಲ್ಲಿ ದೇಶದ ಒಟ್ಟು ಗಣತಂತ್ರ ವ್ಯವಸ್ಥೆಯಲ್ಲಿ ಒಕ್ಕೂಟ ವ್ಯವಸ್ಥೆಯನ್ನೇ ಒಪ್ಪದೇ ಇರುವಂಥ ಒಂದು ಮಾಬನ್ನು ಕೇರಳದಲ್ಲಿ ಹುಟ್ಟು ಹಾಕಿ ಅದಕ್ಕೆ ಎ ಬಹಳ ಬಹಳ ರೀತಿಯಲ್ಲಿ ಗೊಬ್ಬರವನ್ನು ಹಾಕಿ ನೀರನ್ನು ಹಾಕಿ ದಷ್ಟಪುಷ್ಟವಾಗಿ ಬೆಳೆಸ್ತಾ ಇದ್ದಿದ್ದಾದರೆ ಅದು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್. ಆರ್ಥಿಕವಾಗಿ ಇವತ್ತು ಬೇಕಾಬಿಟ್ಟಿಯಾಗಿ ವರ್ತಿಸಿದರೆ, ಆರ್ಥಿಕ ನಿರ್ವಹಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದರೆ ಯಾವ ರೀತಿ ದುರ್ಭಿಕ್ಷ ಮತ್ತು ದುರ್ಗತಿ ಬರ್ತದೆ ಅನ್ನೋದಕ್ಕೆ ಕೇರಳ ಒಂದು ಬಹಳ ಒಳ್ಳೆಯ ಉದಾಹರಣೆ. ಬಹುಶಃ ಅದರ ನಂತರದ್ದು ಈಗ ಕರ್ನಾಟಕ ಆಗತ್ತೆ, ಅದರ ನಂತರ ತೆಲಂಗಾಣ ಆಗತ್ತೆ. ಈಗ ಇವತ್ತು ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗಿ ನಮಗೆ ತೆರಿಗೆ ಹಣ ವಾಪಸ್ ಕೊಡಿ, ನನಗೆ ನಮಗೆ ದಕ್ಕಬೇಕಾದ ಹಣವನ್ನು ಕೊಡಿಸಿ ಅಂತ ಕೇಳಿದ್ರ ಅರ್ಥ ಏನು ಅಂತಂದ್ರೆ, ಇಲ್ಲಿ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ನೀರಿನ ಬರವನ್ನು ನೀಗ್ಲಿಕ್ಕೆ ಅದಕ್ಕೆ ಆರ್ಥಿಕ ವ್ಯವಸ್ಥೆ ಇಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೂ ದುಡ್ಡಿಲ್ಲ, ಅದರ ಜೊತೆಗೆ ಬಿಟ್ಟಿ ಭಾಗ್ಯಗಳನ್ನು ಕೇವಲ ಘೋಷಣೆ ಮಾಡಿ ಘೋಷಣೆಯಾಗಿ ಉಳಿದಿದೆ ಹೊರತು ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಹಣ ಇಲ್ಲ. ಈಗಲೇ ಬಂದ ಒಂದು ವರ್ಷವೂ ಆಗಿಲ್ಲ ಗೌರ್ಮೆಂಟು, ಒಂದು ಒಂದು ವರ್ಷದಲ್ಲೇ ಈ ಥರದ ಅವಸ್ಥೆ ಆದರೆ ಕೇರಳಕ್ಕಾದಂಥ ಆರ್ಥಿಕ ದುಸ್ಥಿತಿ ಇಲ್ಲಿಗೂ ಆಗತ್ತೆ. ಹಾಗಾದರೆ ಕೇರಳಕ್ಕೆ ಕೇಂದ್ರ ಸ್ಪಂದಿಸಲೇ ಇಲ್ವೇ? ಹೌದು, Kerala ತನ್ನ ಆರ್ಥಿಕ ಸಂಕಷ್ಟಕ್ಕೆ ಕೇಂದ್ರವನ್ನ ಹೆಚ್ಚುವರಿ ಪರಿಹಾರಕ್ಕೆ ಕೇಳಿತು, ಸಾಲವನ್ನು ಕೊಡಿ. ಆವಾಗ ಕೇಂದ್ರ ಇವರ ಮನವಿಯನ್ನು ಪುರಸ್ಕಾರ ಮಾಡಿ ಮಾನವೀಯತೆ ದೃಷ್ಟಿಯಿಂದ ಆ ಸಾಲ ಕೊಡುವ ಮಿತಿಯನ್ನು ಹದಿಮೂರು ಸಾವಿರದ ಐನೂರು ಕೋಟಿಗೆ ಏರಿಸಿತು. ಆದರೆ ಆ ಹದಿಮೂರು ಸಾವಿರದ ಐನೂ ಹದಿಮೂರು ಸಾವಿರದ ಆರುನೂರ ಎಂಟು ಕೋಟಿ ಅದಕ್ಕೆ ಏರಿಸಿದ್ದನ್ನು ಕೇರಳ ಸರ್ಕಾರ ತಿರಸ್ಕಾರ ಮಾಡಿತು. ಆ ನಂತರ ಮತ್ತೆ ನಮಗೆ ಹೆಚ್ಚುವರಿ ಸಾಲವನ್ನು ಕೊಡಿ ಅಂತ ಕೇಳಿದಾಗ ಮಾನವೀಯತೆಯ ದೃಷ್ಟಿಯಿಂದ ಐದು ಸಾವಿರ ಕೋಟಿಯನ್ನು ನಾವು ಕೊಡ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳಿತು. ಇಲ್ಲ, ನಮಗದೂ ಸಾಕಾಗುವುದಿಲ್ಲ ಅಂಥೇಳಿ ಕೇರಳ ಸರ್ಕಾರ ದಿಮಾಕ್ನಿಂದ ಸುಪ್ರೀಂ ಕೋರ್ಟ್ ಮೊರೆ ಹೋಯಿತು. ನಮ್ಮ ಆರ್ಥಿಕ ಸ್ಥಿತಿ ಬಹಳ ಕೆಟ್ಟಿದೆ, ಆದ್ದರಿಂದ ನೀವು ನಮಗೆ ಹೆಚ್ಚುವರಿ ಸಾಲವನ್ನು ಕೊಡಿಸಿ ಅಂತ. ಸುಪ್ರೀಂ ಕೋರ್ಟ್ಗೆ ಕೇಂದ್ರಕ್ಕೆ ಯಾವುದೇ ರಾಜ್ಯದಿಂದ ಹೋದರೂ ಒಂದು ಸಾಮಾನ್ಯ ಅಂತಂದರೆ ಕಪಿಲ್ ಸಿಬ್ಬಲ್ ಅವರೇ ವಕೀಲಿಕೆ ಮಾಡೋದು. ಕಪಿಲ್ ಸಿಬ್ಬಲ್ ಅವರು ಹೇಳಿದ್ರು, ನಮ್ಗೆ ಐದು ಸಾವಿರ ಕೋಟಿ ಅಲ್ಲ ಹತ್ತು ಸಾವಿರ ಕೋಟಿಯನ್ನು ಕೊಡಬೇಕು ಕೇಂದ್ರ ಸರ್ಕಾರ. ಆವಾಗ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರ ಕೇರ ಕೇರಳದ ಎರಡೂ ಕಡೆಯಿಂದ ವಾದ ಪ್ರತಿವಾದವನ್ನು ಆಲಿಸಿ ಆವಾಗ ಕೇ ಸುಪ್ರೀಂ ಕೋರ್ಟ್ ಹೇಳಿತು, ನೀವು ಕೇಳಿದ ಹಣವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ರಾಜ್ಯಕ್ಕೆ ಸಾಲವನ್ನು ಕೊಡುವ ಸಾಧ್ಯತೆ ಪದ್ಧತಿ ಕೇಂದ್ರದಿಂದ ಇದ್ರೂ ಕೂಡ ಅದಕ್ಕೊಂದು ಮಿತಿ ಇದೆ, ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ ಮೀರಬಾರ್ದು. ಆ ಲಿಮಿಟೇಷನ್ನನ್ನು ಮೀರ್ಲಿಕ್ಕೆ ಹೋದಾಗ ಭಾರತದ ಒಟ್ಟು ಆರ್ಥಿಕ ಸ್ಥಿತಿ ಕುಸಿತದೆ. ರಾಜ್ಯದ ಒಂದು ಆರ್ಥಿಕ ಸ್ಥಿತಿಯ ಸುಭದ್ರತೆಯೇ ಕೇಂದ್ರದ ಆರ್ಥಿಕ ಸ್ಥಿತಿಯ ಸುಭದ್ರತೆ ಮತ್ತು ರಾಷ್ಟ್ರೀಯ ಆರ್ಥಿಕತೆಯ ಸುಭದ್ರತೆ. ನೀವು ಬೇಕಾಬಿಟ್ಟಿ ಎಲೆಕ್ಷನ್ಗೋಸ್ಕರ ಬಿಟ್ಟಿ ಭಾಗ್ಯಗಳನ್ನೆಲ್ಲ ಕೊಟ್ಟು ಆರ್ಥಿಕವಾದಂಥ ಸರಿಯಾದ ನಿರ್ವಹಣೆಯನ್ನು ಮಾಡದೇನೆ ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಏನಕ್ಕೇನ ಮಾಡಿ ನೀವು ಕೇಂದ್ರದಿಂದ ಹಣವನ್ನು ಕೇಳ್ತೀರಿ ಅಂತಂದರೆ ಹೇಗೆ ಅದು? ಇವತ್ತು ನೀವು ಕೇಳ್ತೀರಿ, ನಾಳೆ ಎಲ್ಲ ರಾಜ್ಯಗಳು ಕೇಳ್ತವೆ. ಆವಾಗ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಬೀಳುವ ಆರ್ಥಿಕ ಮೊತ್ತದ ತೆರಿಗೆ ಹಣದ ಕಥೆ ಏನು ಅಂತ ಕೇಳಿದ್ದಾರೆ. ಆದ್ದರಿಂದ ಕೇಂದ್ರ ಇದನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಮೂಲಕ ಕೇರಳಕ್ಕೆ ಸರಿಯಾದ ತಪರಾಕಿಯನ್ನು ಕೊಟ್ಟಿದೆ. ಹದಿಮೂರು ಸಾವಿರದ ಆರುನೂರ ಎಂಟು ಕೋಟಿಗೆ ಏರಿಸಿ ಐದು ಸಾವಿರ ಹೆಚ್ಚುವರಿಯನ್ನೂ ಕೊಡ್ತೇವೆ ನಿಮಗೆ ಮಾನವೀಯತೆಯ ದೃಷ್ಟಿಯಿಂದ, ಐದು ಸಾವಿರ ಕೋಟಿಯನ್ನ ಅಂತ ಹೇಳಿದ್ರು ಕೇಳದೇನೆ Kerala ಕೇಳ್ತಾ ಇರೋದು ಇಪ್ಪತ್ತಾರು ಸಾವಿರ ಕೋಟಿ. ಸುಪ್ರೀಂ ಕೋರ್ಟ್ ಇದು ಸುತಾರಾಮ್ ಸಾಧ್ಯವಿಲ್ಲ ಅಂತ ಹೇಳಿದೆ. ಹಾಗಾದರೆ ಈ ಕೇರಳದ ಆರ್ಥಿಕ ಪರಿಸ್ಥಿತಿ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಅಲ್ಲಿ ಕೋವಿಡಿನ ಸಂದರ್ಭದಲ್ಲಿ ಇಂಥದ್ದೇ ಒಂದು ಆರ್ಥಿಕ ಮುಗ್ಗಟ್ಟು ಬಂದಾಗ ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು ಕೇಂದ್ರ ಸರ್ಕಾರ. ಆ ಸಮಿತಿ ಕೊಟ್ಟಂತ ವರದಿ ಹೇಳುವ ಭಯಾನಕ ಸತ್ಯ ಏನು ಗೊತ್ತೇ? ಸಂಬಳ, ಪಿಂಚಣಿ ಮತ್ತು ಬಡ್ಡಿ ದರ ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಇರದೇ ಇದ್ದಂಥ ಸಂಬಳ ಹೆಚ್ಚನ್ನ Kerala ಸರ್ಕಾರ ಕೊಡ್ತಾ ಇದೆ, ಪಿಂಚಣಿಯನ್ನು ಹೆಚ್ಚಾಗಿ ಕೊಡ್ತಾ ಇದೆ. Kerala ಸರ್ಕಾರದ ಒಟ್ಟು ಖರ್ಚಿನ ಶೇಕಡ ಸೆವೆಂಟಿ ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟು ಕೇವಲ ಸಂಬಳ ಮತ್ತು ಪಿಂಚಣಿಗೆ ಹೋಗ್ತಾ ಇದೆ. ಕಾರಣ ಏನು ಅಂತಂದರೆ ಪೂರ್ಣ ಮಟ್ಟದ ಸಾಕ್ಷರತೆ, ಅದರ ಜೊತೆಗೆ ಈ ಸಾಕ್ಷರರು ಇರುವಂಥ ಈ ನಾಡಿನಲ್ಲಿ ಸಂಬಳ ತಗೊಳ್ಳುವವರಿಗೆ ನಾವು ಅತಿ ಹೆಚ್ಚು ಖುಷಿಯನ್ನು ಮಾಡಿದರೆ, ಅತಿ ಹೆಚ್ಚು ಸಂಬಳವನ್ನು ಕೊಟ್ಟರೆ ನಮಗೆ ಅವರ ಇಡೀ ವೋಟ್ ಬ್ಯಾಂಕು ಶಾಶ್ವತ. ಆ ಥಿಯರಿಯನ್ನು ಇದು ಅಳವಡಿಸಿದೆ. ಆಮೇಲೆ ಬಿಟ್ಟಿ ಭಾಗ್ಯಗಳು, ಅದರ ಜೊತೆ ಕೇರಳದಲ್ಲಿ ಇನ್ನೊಂದು ಭಯಾನಕವಾದ ಸತ್ಯವನ್ನು ಅದು ಹೊರಗಡೆ ಹಾಕಿದೆ. ಪ್ರಾಯಶಃ ಪಿಣರಾಯಿ ವಿಜಯನ್ನ ಮಾತ್ರ ಮಾಡಬಹುದಾದಂಥ ಸ ಸ ಇದು ಕೆಲಸ ಇದು, ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಅಂತಂದರೆ, ಕೇರಳದಾದ್ಯಂತ ಇರುವ ಎರಡು ಲಕ್ಷಕ್ಕೂ ಹೆಚ್ಚು ಮದರಸಾ ಶಿಕ್ಷಕರಿಗೆ ಕಾನೂನು ಬಾಹಿರವಾಗಿ ಅವರಿಗೆ ಅವರಿಗೆ ಸಂಬಳ ಮತ್ತು ಪೆನ್ಷನ್ ಅನ್ನ ಕೊಡಲಾಗ್ತಾ ಇದೆ. ಎರಡು ಲಕ್ಷ ಶಿಕ್ಷಕರಿಗೆ, ಮದ್ರಸಾ ಶಿಕ್ಷಕರು, ಅವರು ಯಾರೂ ಕಾನೂನಿನ ಪ್ರಕಾರ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅದರ ಜೊತೆಗೆ ಕೋವಿಡಿನ ಸಂದರ್ಭದಲ್ಲಿ ತಿಂಗಳ ಎರಡು ತಿಂಗಳು ಸರ್ಕಾರಿ ಶಿಕ್ಷಕರು ಸಂಬಳಕ್ಕಾಗಿ ಒದ್ದಾಡಿದರು. ಆದರೆ ನೆನಪಿಡಿ, ಮದ್ರಸದ ಈ ಕಾನೂನು ಬಾಹಿರವಾಗಿ ಏನು ಸಂಬಳ ತಗೊಳ್ತಾರೆ, ಪೆನ್ಷನ್ ತಗೊಳ್ತಾರೆ ಎರಡು ಲಕ್ಷ ಶಿಕ್ಷಕರು, ಅವರಿಗೆ ಒಂದು ಗಂಟೆ ಕೂಡ ಲೇಟ್ ಆಗಿಲ್ಲ ಸಂಬಳ. ಅಂದರೆ ಮುಖ್ಯಮಂತ್ರಿ ಪಿಣರಾಯಿನವರ ಯೋಜನೆ ಯೋಚನೆ ಏನು ಅಂತ ನೋಡಿ, ಅದಕ್ಕಿಂತ ಭಯಾನಕವಾದದ್ದು ರಾಷ್ಟ್ರ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ದೇಶ ವಿರೋಧಿ, ಸಾರ್ವಭೌಮತೆಯ ವಿರೋಧಿ, ಈ ರಾಷ್ಟ್ರದ್ರೋಹಿ ಕೆಲಸ ಮಾಡುವ ಎಲ್ಲ ಸಂಘಟನೆಗಳಿಗೂ ಕಾನೂನು ಬಾಹಿರವಾಗಿ ಅನಧಿಕೃತವಾಗಿ ಪಿಣರಾಯಿ ವಿಜಯನ್ ಅವರಿಂದ, ಸರ್ಕಾರದಿಂದ ಹಣ ಹೋಗ್ತಾ ಇದೆ.
ಈ ಕಾರಣದಿಂದಲೇ ಕೇರಳ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಇಂಥ ದುಸ್ಥಿತಿಗೆ ಬಂದಿರುವುದು ಅಂತ ಆ ಸಮಿತಿ ವರದಿಯನ್ನು ಕೊಟ್ಟಿದೆ. ಅಂದರೆ ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದ್ದು, ನಿಮಗೆ ಬೇಕಾದ ಹಾಗೆ ನೀವು ಮಾಡಿಕೊಂಡ್ರೆ, ನಿಮಗೆ ಬೇಕಾದ ಹಾಗೆ ಬಿಟ್ಟಿ ಭಾಗ್ಯವನ್ನು ಘೋಷಿಸಿದರೆ, ಜನರ ತೆರಿಗೆ ಹಣವನ್ನು ಬೇಜವಾಬ್ದಾರಿಯಿಂದ ನೀವು ಖರ್ಚು ಮಾಡಿದರೆ ಕೇವಲ ವೋಟ್ ಬ್ಯಾಂಕಿಗಾಗಿ ಕೇಂದ್ರ ಸರ್ಕಾರ ನಿಮಗೆ ಹೆಚ್ಚುವರಿ ಸಾಲವನ್ನು ಅನುದಾನವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಕಡ್ಡಿ ಮುರಿದಾಗಿ ಹೇಳಿದೆ. ಈಗ ಇರುವ ಪ್ರಶ್ನೆ, ಕರ್ನಾಟಕ ಹೋಗಿದೆ, ಕರ್ನಾಟಕ ಸಾಲ ಕೇಳಲಿಲ್ಲ, ನಮ್ಮ ತೆರಿಗೆ ಹಣವನ್ನು ನಮಗೆ ಕೊಡಿಸಿ ಅಂತ ಕೇಳಿದೆ. ಆದರೆ ಇಲ್ಲಿ ಬಿಟ್ಟಿ ಭಾಗ್ಯಗಳ ವಿಲೇವಾರಿಗೆ, ಈ ಆರ್ಥಿಕವಾದಂಥ ಬೇಜವಾಬ್ದಾರಿತನಕ್ಕೆ ಕೇರಳ ಸರ್ಕಾರಕ್ಕೆ ಹೇಗೆ ತಪರಾಕಿ ಹೊಡೆದಿದೆಯೋ ಅದೇ ರೀತಿಯಲ್ಲಿ ಮುಂದಿನ ಸರದಿ ಕೇರಳ ಸ ಕರ್ನಾಟಕ ಸರ್ಕಾರದಿರಬಹುದೇ ಅನ್ನುವ ಪ್ರಶ್ನೆ ಈಗ ಚಾಲ್ತಿಯಲ್ಲಿದೆ, ಚರ್ಚೆಯಲ್ಲಿದೆ. ಅದರ ನಂತರದ್ದು ತೆಲಂಗಾಣ. ಈಗ ಇವರು ಕಾಂಗ್ರೆಸ್ಸಿಗರು ಒಂಬತ್ತು ಹತ್ತು ಹನ್ನೆರಡು ಬಿಟ್ಟಿ ಭಾಗ್ಯಗಳನ್ನೇ ಎಲ್ಲ ಕಡೆ ಉತ್ತರದಲ್ಲಿ ಘೋಷಿಸ್ತಾ ಇದೆ. ಇದರ ಪರಿಣಾಮ ಏನಾಗಬಹುದು? ಇದನ್ನೇ ಮೊದಲಿಂದಲೂ ದೇಶದ ಆರ್ಥಿಕ ತಜ್ಞರು ಹೇಳ್ತಾ ಬಂದಿರೋದು. ಈಗಾಗಲೇ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಆರ್ಥಿಕ ತಜ್ಞರು, ಸಂಪೂರ್ಣವಾಗಿ ದಿವಾಳಿಯ ಅಂಚಿನಲ್ಲಿ ಸರ್ಕಾರ ನಿಂತಿದೆ ಬಿಟ್ಟಿ ಭಾಗ್ಯಗಳಿಂದ, ಆರ್ಥಿಕವಾದ ಬೇಜವಾಬ್ದಾರಿತನದ ನಿರ್ವಹಣೆ. ಹಾಗಾದರೆ ರಾಷ್ಟ್ರವ್ಯಾಪಿಯಾಗಿ ಈ ಬಿಟ್ಟಿ ಭಾಗ್ಯಗಳು ಇದೇ ರೀತಿ ನರ್ತನ ಮಾಡಿದರೆ, ಮೇರೆ ಮೀರಿದರೆ ಭಾರತದ ಒಟ್ಟು ಆರ್ಥಿಕ ಸ್ಥಿತಿ ಏನಾಗಬಹುದು? ಇದು ಈಗಿರುವ ಪ್ರಶ್ನೆ. ಪ್ರಾಯಶಃ ಇದೇ ಪ್ರಶ್ನೆ ಇವತ್ತು ಮುಂಬರುವ ಚುನಾವಣೆಯ ಬಹಳ ದೊಡ್ಡ ಪ್ರಶ್ನೆ ಆಗಲಿಕ್ಕಿದೆ. ದಕ್ಷಿಣದಲ್ಲಿ ಭಾರತ, ಇಡೀ ಭಾರತದಲ್ಲಿ ದಕ್ಷಿಣದಲ್ಲಿ ಬಿ ಜೆ ಪಿಗೆ ಕರ್ನಾಟಕ ಬಹಳ ದೊಡ್ಡ ಹೆಬ್ಬಾಗಿಲು. ಇದೇ ಕಾರಣಕ್ಕಾಗಿಯೇ ಕರ್ನಾಟಕದಲ್ಲಿ ಒಳಬಂಡಾಯ ಬಿ ಜೆ ಪಿಯಲ್ಲಿ ಇದ್ದರೂ ಕೂಡ ಅವರಿಗೆ ಹೆಚ್ಚಿನ ಸೀಟ್ ಬರುವ ಸಾಧ್ಯತೆ ಇದೆ. ಕೇರಳದಲ್ಲಿ ಮೊದಲ ಬಾರಿಗೆ ಇತಿಹಾಸವಾಗುವ ಹಾಗೆ ಮೂರು ಸೀಟು ಗ್ಯಾರಂಟಿ ಅನ್ನಲಾಗ್ತಾ ಇದೆ. ಅದರ ಜೊತೆಗೆ ಅಣ್ಣಾಮಲೈಯವರ ಸಾಹಸ ಮತ್ತು ಇಡೀಯದಾಗಿ ಮೋದಿಯವರ ಪ್ರವೇಶ, ಇವೆಲ್ಲವನ್ನು ನೋಡಿದರೆ ತಮಿಳುನಾಡಲ್ಲೂ ಕೂಡ ನಿರ್ಣಾಯಕವಾಗಿ ಬಿ ಜೆ ಪಿ ಜಯಬೇರಿಯನ್ನು ಬಾರಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಕೇರಳದಲ್ಲಿ ಆಡಳಿತ ವಿರೋಧಿ ಅಲೆ ಮೇರೆ ಮೀರಿದೆ. ಎಲೆಕ್ಷನ್ ಸಂದರ್ಭದಲ್ಲಿ ಆರ್ಥಿಕ ಬಿಕ್ಕಟ್ಟು, ಆದ್ದರಿಂದ ಪಿಣರಾಯಿ ಅವರ ವಿರುದ್ಧ ಒಂದು ದೊಡ್ಡ ಚಳವಳಿಯೇ ಹುಟ್ಟುಹಾಕಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಆರ್ಥಿಕವಾದಂಥ ನಿರ್ವಹಣೆಯ ಒಂದು ಬೇಜವಾಬ್ದಾರಿತನಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಂಥ ತಪರಾಕಿ ಮುಂದಿನ ದಿನಗಳಲ್ಲಿ ಈ ಬಿಟ್ಟಿ ಭಾಗ್ಯವನ್ನು ನಿರೀಕ್ಷೆ ಮಾಡುವ ಜನಗಳಿಗೂ ಕೂಡ ಒಂದು ದೊಡ್ಡ ಎಚ್ಚರಿಕೆ, ಮತ್ತು ಕರ್ನಾಟಕಕ್ಕೂ ಕೂಡ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕುವ ದಿನಗಳು ಹೆಚ್ಚು ದೂರ ಇಲ್ಲವೇನೋ ಅಂತ ಅನ್ನಿಸ್ತಾ ಇದೆ. ನಮಸ್ತೆ.